ಕಾಕರೊಬ್ರು ಲೋನ್ ತಗೋದಿದ್ರಿ ಧರ್ಮಸ್ಥಳದಾಗ ಧರ್ಮಸೌಧರ್ ಬಂದ್ ಕಿಸಿಂದ ಮನಿಗ್ ಬಂದ ಎಲ್ಲ ಜಗಳ ಮಾಡೋದು ಫುಲ್ ಟಾರ್ಚರ್ ಮಾಡತ್ತಾರೀ ಈಗ ಅದಕ್ಕ ಸ್ವಲ್ಪ ಪ್ರಾಬ್ಲಮ್ ಆಗಿತ್ರಿ ಅದ ಮನೆಯಾಗೆಲ್ಲ ಜಗಳ ಕುತ್ತಾರೀ ಪಾಪ ಅವ್ರಿಗೆ ಬರೆಯಾಕ ಓದಾಕ ಏನ್ ಬರಂಗಿಲ್ಲ ದಾಕಿ ನಡತಾರ ಅದ್ರ ಸಂಬಂಧ ನಿಮ್ ಸ್ವಲ್ಪ ಏನ್ ಅದಕ್ಕೆ ಕಾಲ್ ಮಾಡಿದ್ರಿ ನಿಮ್ಗೇ ಇಲ್ಲಿ ಮೋಸ ಯಾರು ಮಾಡಿರೋದು ಮೋಸ ಹೋಗಿರೋದು ಯಾರು ಈಗ ಮೋಸ ಹೋಗಿರೋದು ನಮ್ ಕಾಕರದ್ರಿ ಅಂದ್ರೆ ನಮ್ಮ ಅಂಕಲ್ರಿ ಹ್ಮ್ ಅವರು ಲೋನ್ ತಗೊಂಡಿದ್ರಿ ಧರ್ಮಸಂಗ್ ಎಷ್ಟ್ ಲಕ್ಷ ಅದು ಎಷ್ಟ್ ಲಕ್ಷ ಅಂತ ಗೊತ್ತಿಲ್ರಿ ರೀ ಬಟ್ ಹಾ ಅಂತ ಇದಾರೆ ಬಟ್ ಏನಂದ್ರ ಜಾಸ್ತಿ ಇಂಟ್ರೆಸ್ಟ್ ಮಾಡಿಬಿಟ್ಟು ಈಗ ಫುಲ್ ಮನಿಗ್ ಬಂದ ಕಟ್ಟಬೇಕು ಟಾರ್ಗೆಟ್ ಮಾಡ್ತಾ ಇದ್ರ ಜವಾ ತೆಗಿತಾರ ಅಂದ್ರೆ ದುಡ್ಡು ತಿಂದು ಅವರು ಬಂದು ಹಿಂಸೆ ಕೊಡ್ತಾ ಇದಾರೆ ಹಿಂಸೆ ಕೊಡ್ತಾ ಇದಾರೆ ಸರ್ ಇವಾಗ ಎಲ್ಲ ಬಿಟ್ಟು ಬಿಟ್ಟು ಈಗ ಜನ ಬರ್ತಾ ಇದಾರೆ ಸರ್ ಆಕ್ಚುಲಿ ಆರಾರು ಜನ ಬರಂಗಿಲ್ಲ ಒಬ್ಬರೇ ಅಥವಾ ಇಬ್ರು ಬರ್ಬೇಕಾರೆ ರಿಕವರಿಗ್ರೆ ನಿಮ್ ಕಾಕ ಅವ್ರಲ್ವಾ ಹೌದು ಸರ್ ಅವರು ಹಿಂಸೆ ಕೊಡ್ಬೇಕು ನಂಗೆ ಲೆಕ್ಕ ಕೊಡು ಅಂತ ಅವ್ರು ಹಿಂಸೆ ಕೊಡ್ಬೇಕು ಹಾ ಇವ್ರಿಗೆ ಹಿಂಸೆ ಕೊಡ್ತಾರೆ ಅಂದ್ರೆ ಏನ್ ಅರ್ಥ ಇದು ಅದೇ ಪ್ರಾಬ್ಲಮ್ ಆಗಿದೆ ಸರ್ ಈಗ ಪ್ರಾಬ್ಲಮ್ ಅಂದ್ರೆ ಯಾಕೆ ಊರವರೆಲ್ಲ ಹೆದರ್ತಾ ಇದ್ರ ಅವ್ರಿಗೆ ಅರ್ಬೋದ ಸಂಘಕ್ಕೆ ಹೆದರ್ತಾ ಇದ್ರ ಅಷ್ಟೊಂದು ಅಂದ್ರೆ ಹೆದರ್ತಾ ಇದ್ರೆ ಇವರು ಕಟ್ತೀನಿ ಕಟ್ತೀನಿ ಅಂತಂದ್ರೆ ಎರಡ್ ಮೂರ್ ದಿನದ ಅವರು ತುಂಬಾ ಪ್ರಾಬ್ಲಮ್ ಆಗಿ ಜಗಳ ಮಾಡಿ ಲೆಟರ್ ಬರ್ಸ್ಕೊಂಡು ಹೋಗಿದ್ರಿ ಸರ್ ಏನಂತ ಆ ನೀವು ಇದೆ ವರ್ಕ್ ಕಟ್ಟಬೇಕು ಇದೆ ವರ್ಕ್ ಕಟ್ತೀನಿ ಅಂತ ಅಮೌಂಟು ನೀವು ನಮ್ಮ ಇದಕ್ಕಂತ ಒಂದು ಲೆಟರ್ ಬರ್ಸ್ಕೊತಾರೆ ಅವ್ರ ಖಾಲಿ ಆದಾಯ ಆದ್ಮೇಲೆ ಸರ ಓ ಆ ತರ ಬೇರೆ ಇದೆ ಇಲ್ಲಿ ಆ ಆ ತರ ಬೇರೆ ಮಾಡ್ತಾ ಇದ್ದಾರೆ ಸರಿ ಹ್ಮ್ ಹ್ಮ್ ಅದಕ್ಕೆ ಪ್ರಾಬ್ಲಮ್ ಆಗಿರೋದು ಸರ್ ಏನ್ ಪ್ರಾಬ್ಲಮ್ ಇದೆ ಲೇಟರ್ ಬರ್ಸ್ಕೊಂಬಿಟ್ಟು ಏನ್ ಪ್ರಾಬ್ಲಮ್ ಇದೆ ನಾವು ಕೇಳಿ ಇನ್ಶೂರೆನ್ಸ್ ಬಾಂಡ್ ಕೊಡಕ್ ಹೇಳಿ ಉಳಿತಾಯ ದುಡ್ಡ್ ಕಟ್ಟಿದ್ರಲ್ವಾ ನೀವು ಹಾ ಸರ ಅದನ್ನೆಲ್ಲಾ ಕೊಡಾಕ್ ಹೇಳಿ ನೀವ್ ಹಿಂಸೆ ಮಾಡ್ಬೇಕು ಅವ್ನ್ ಯಾವ ಹಿಂಸೆ ಮಾಡಕ್ ನಿಮ್ಗೆ ಆಯ್ತಪ್ಪ ಈಗ ದುಡ್ಡೆಲ್ಲ ಕಟ್ತೀರಾ ಅಂತ ಇಟ್ಕೊಳ್ಳಿ ಕಟ್ತಾ ಇದು ಮುಗ್ದು ಹೋಯ್ತು ಅಂತ ಇಟ್ಕೊಳ್ಳಿ ಇಲ್ಲ ಮುಗ್ದು ಇರ್ಬೋದು ನಿಮ್ ಸಾಲ ಮನ್ನಾನು ಆಗಿರ್ಬೋದು ಗೊತ್ತಿಲ್ಲ ಅದು ಆಗಿರೋ ಆಗಿರ್ಬೋದು ಸಾಲ ಮನ್ನಾ ಆಗಿರ್ಬೋದು ಅದು ಓಕೆನಾ ಜಾಸ್ತಿನೇ ಕಟ್ಟಿ ಇನ್ನು ಬೇಕ್ ಬೇಕಾದಾಗೆಲ್ಲ ಮನೆ ಹತ್ರ ಗುಂಪು ಕಟ್ಕೊಂಡು ಬಂದು ದುಡ್ಡು ಕೊಡೋ ದುಡ್ಡು ಕೊಡೋ ಅಂದ್ರೆ ಕೊಡ್ತೀರಾ ಯಾವಾಗ ಬೇಕಾದ್ರೆ ಬಂದ್ರೆ ಕೊಡ್ತೀರಾ ಇಲ್ಲ ಕಟ್ಟಕ್ ಆಗಲ್ಲ ಸರ್ ಅದೊಂದು ಕಾನೂನು ಇಲ್ವಾ ಹಾ ಅದೊಂದು ಕಾನೂನು ಇಲ್ವಾ ಧರ್ಮಸ್ಥಳ ಸಂಘದವ್ರಿಗೆ ಬಡ್ಡಿ ಮಕ್ಳಿಗೆ ಬೌರ ಎಷ್ಟು ಸರ್ ಅದು ತುಂಬಾ ತುಂಬಾ ಅಂದ್ರೆ ಈಗ ನಾಲ್ಕ್ ಐದ್ ಸರಿ ಇದೆ ತರ ಮಾಡಿದಾರೆ ಸರ್ ಈಗ ಆದ್ರೂ ನಾವು ಸುಮ್ನೆ ಇದೀವಿ ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಆದ್ರೆ ಕೇಳ್ತಾ ಇಲ್ಲ ಅಲ್ಲಲ್ಲ ನೀವು ಮೋಸ ಹೋಗಿದಿರಲ್ಲ ನೀವೆಲ್ಲ ಯಾರು ಒಗ್ಗಟ್ಟಾಗಲ್ಲ ಒಬ್ರಿಗೊಬ್ರು ಕಂಡ್ರೆ ಆಗಲ್ವ ನೀವ್ ಇಬ್ರು ನೀವೆಲ್ರಿಗೂನು ಎಲ್ಲ ಸರ್ ಕೇಳಿದ್ರಿ ಸರ್ ಎಲ್ಲ ಪೂರ್ತಿ ಕೇಳಿದ್ರಿ ಹೋಗಿ ಕಂಪ್ಲೇಂಟ್ ಕೊಡಕ್ಕೆ ಇವಾಗ ರೆಡಿ ಆಗ್ತಾ ಇದಾರೆ ತಹಶೀಲ್ದಾರ್ ಆಫೀಸ್ ಹೋಗಕ್ಕೆ ರೆಡಿ ಆಗ್ತಾ ಇದ್ದಾರೆ ಸರ್ ಫಸ್ಟ್ ಹೋಗಿ ಒಂದ್ ಕಂಪ್ಲೇಂಟ್ ಕೊಡಿ ಹಾ ಧರ್ಮಸ್ಥಳ ಸಂಘದವರಿಗೆ ಮೋಸ ಆಗಿದ್ರೆ ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ ಕೋರ್ಟ್ ಗೆ ಹೋಗ್ಬೇಕು ದನ ಕರ್ಕೊಂಡ್ ಮನೆ ಮುಂದೆ ಕೂತ್ಕೊಳ್ಳೋದು ಎಲ್ಲ ಈಗ ನಾನೇ ನಿಮ್ಗೆ ದುಡ್ಡು ಕೊಡ್ತೀನಿ ನೀವು ದುಡ್ಡು ಕೊಟ್ಲಿಲ್ಲ ಹಾಗೆ ನಾನು ಮನೆಗೆ ನೋಕಿ ನಿಮ್ಗೆ ಹೊಡೆದ್ಬಿಟ್ರೆ ಹೊಡೆಸ್ಕೊಬಿಡ್ತ೿ರಾ ಹಾ ಅದೇ ಪ್ರಾಬ್ಲಮ್ ಆಗಿದೆ ನೋಡಿ ಸರ್ ಈಗ ಹಾ ಅವರು ಕಂಪ್ಲೇಂಟ್ ಕೊಡ್ಬೇಕು ತಾನೆ ಹೌದು ಸರ್ ನಾನು ನಿಮ್ಗೆ ದುಡ್ಡು ಕೊಟ್ಟಿದ್ದೀನಿ ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಂದಮೇಲೆ ನಿಮ್ಮ ವಿರುದ್ಧ ಕೋರ್ಟ್ ಗೆ ಹೋಗಬೇಕು ಇನ್ಶೂರೆನ್ಸ್ ಬಾಂಡ್ ಕೊಟ್ಟಿದ್ದೀನಿ ನಿಮಗೆ ಅಲ್ವಾ ಹೌದು ಇನ್ಶೂರೆನ್ಸ್ ಕಟ್ತಾ ಇದ್ರೆ ಇನ್ಶೂರೆನ್ಸ್ ಗೆ ಹೌದು ಆ ದುಡ್ಡು ಏನಾಯ್ತು ಎಲ್ಲಿದೆ ಅದು ಅದು ಏನು ಕಿಂಗ್ ಮಾಡ್ತಾ ಇಲ್ಲ ಅವರು ಮತ್ತೆ ಉಳಿತಾಯ ದುಡ್ಡು ಏನಾಯ್ತು ಅದು ಎಲ್ಲಿದೆ ಸರ್ ಕಳ್ಳರೆಲ್ಲ ಸುಲಿಗೆ ಕೋರೆಲ್ಲ ಒಗ್ಗಟ್ಟಾಗಿ ಬರ್ತಾರೆ ಮನೆ ಹತ್ರ ಬಂತ ಹೆದರ್ಕೊತಿರಲ್ಲ ನೀವ್ ಹೆದರ್ಸ್ಬೇಕು ಅವ್ರಿಗೆ ಬಡ್ಡಿ ಮಕ್ಳ ನಾ ದುಡ್ಡು ಕೊಟ್ಟಿದ್ದೀನಲ್ಲ ಲೆಕ್ಕ ಕೊಡ್ರು ಅಂತ ಎಲ್ಲ ಕರೆಕ್ಟ್ ಆಗಿ ಇದನ್ನ ಎಲ್ಲ ಕೊಟ್ಟು ಇದನ್ನ ಮಾಡಿ ಜಾಸ್ತಿ ಎಲ್ಲಾ ಆಯ್ತು ಮತ್ತೆ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದಾರೆ ನಿಮ್ಮ ಕಾಕೋ ಸಂಘದಲ್ಲಿ ಸರ್ ಅದು ಧರ್ಮಸ್ಥಳ ಸಂಘದಲ್ಲಿ ಟೋಟಲ್ ಕಾಕೋದಲ್ಲಿ ಟೋಟಲ್ 6 7 ಜನ ಇರೋದು ಸರ್ ಅದು 7 ಜನದಲ್ಲಿ ಎಷ್ಟು ಜನ ಕಟ್ತಾ ಇದ್ದಾರೆ ಎಷ್ಟು ಜನ ಬಿಟ್ಟಿದ್ದಾರೆ ಸರ್ ಟೋಟಲ್ ಆಗಿ ಅದರಲ್ಲಿ ಇಬ್ರು ಮೂರ್ ಜನ ಕಟ್ತಾ ಇಲ್ಲ ಇನ್ನೊಬ್ರು ಒಬ್ಬರದ್ದು ನಮ್ದು ಈ ತರ ಆಗ್ಬಿಟ್ಟಿದೆ ಸರ್ ಅವ್ರದ್ದು ಇದೆ ತರ ಆಗಿರೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ನೀವೆಲ್ಲ ಸೇರ್ಕೊಂಡು ಒಂದ್ ಕಂಪ್ಲೇಂಟ್ ಬರೀ ನನ್ಗೊಂದು ಕಳಿಸಿ ಅವ್ರ ಯಾರು ಹೆಸರು ಮನೆ ಹತ್ರ ಬರ್ತಾರೆ ಅವ್ರದೆಲ್ಲ ಹೆಸರು ಬರದು ಅವ್ರದ್ದೊಂದು ವಿಡಿಯೋ ಮಾಡಿ ನಾನು ಕಳ್ಸಿಕೊಡಿ ಎಲ್ರದು ಹೌದಾ ಸರ್ ಹ್ಮ್ ಎಲ್ರಿಗೂ ಲೆಕ್ಕ ಕೊಡೋವರೆಗೂ ನೀವ್ ಯಾರು ದುಡ್ಡು ಕಟ್ಬೇಡಿ ಲೆಕ್ಕ ಕೊಟ್ರೆ ಒಂದ್ ರೂಪಾಯಿ ಬಿಡದ್ರಂಗೆ ನೀವು ಕಟ್ಟಲೇಬೇಕು ನಾನೇ ಹೇಳ್ತೀನಿ ನೀವು ಕಟ್ಬೇಕು ಮೋಸ ಮಾಡಬೇಡಿ ಸಂಘಕ್ಕೆ ಆದ್ರೆ ಸಂಘದವರು ನೀವು ಮೋಸ ಮಾಡಿದ್ರೆ ಯಾವ ಕಾರಣಕ್ಕೂ ದುಡ್ಡು ಕಟ್ಟಬೇಡಿ ಬೇಕಾದ್ರೂ ಕೋರ್ಟ್ ಬಂದು ತೊಂದರೆ ಕೊಡೋಕೆ ಯಾವ ಕಾನೂನು ಇಲ್ಲ ಅದೇ ಅದೇ ಸರ್ ಈಗ ರಾಯಬಾಗ ಬರೋದು ರಾಯಬಾಗ ಪೊಲೀಸ್ ಸ್ಟೇಷನ್ ಬರುತ್ತೆ ಜಿಲ್ಲಾಧಿಕಾರಿಗಳು ಯಾರು ಇಲ್ಲಿ ಜಿಲ್ಲಾಧಿಕಾರಿ ಹುಸೇನ್ ಅಂತ ಇದ್ದಾರೆ ಸರ್ ಇದಾಗಿ ಬಂದಿದ್ದಾರೆ ಹುಸೇನ್ ಅಂತ ಇದ್ದೀರಾ ಅವ್ರಿಗೊಂದು ಒಂದು ಮನವಿ ಪತ್ರ ಕೊಡಿ ಒಂದು ಆ ಕಂಪ್ಲೇಂಟ್ ನಂದು ಕಳಿಸ್ಕೊಡಿ ಓಕೆ ಸರ್ ಅವ್ರ ಮನೆ ಹತ್ರ ಬಂದಾಗ ವಿಡಿಯೋ ಮಾಡಿ ಕಳಿಸಿ ಇಲ್ಲ ಅಂದ್ರೆ ಇವತ್ತು ಹೆದರ್ಕೊಂಡು ಬದಕದ್ರೆ ನೆಕ್ಸ್ಟ್ ನಿಮ್ನೆ ಹೆದರಿಸಿ ಹೆದರ್ಸಿ ಎದರಿಸಿ ಮನೆ ನುಗ್ಗಿ ಹೊಡೆದು ಏನ್ ಬೇಕಾದ್ ಕಿತ್ಕೊಂಡು ಹೋಗೋ ಕೂಡ ಏಸಲ್ಲವ್ರು ಅಂತವ್ರು ಯಾಕಂದ್ರೆ ಕಾನೂನು ಪಾಲ್ಸೋದಿಲ್ಲ ಅಂದ್ಮೇಲೆ ಅವ್ರಿಗೆಲ್ಲ ಕಾಣ್ ಇದೆ ಅವರಿಗೆ ಬಡ್ಡಿ ಮಕ್ಳಿಗೆ ಎಲ್ಲರೂ ಒಗ್ಗಟ್ಟಾಗಲ್ಲ ಒಳ್ಳೆಯವರು ಏನ್ ಸರ್ ಎಲ್ಲ ಮಾಡಿದ್ವಿ ಸರ್ ಆದ್ರೂ ನಮ್ಗತಾ ದುಡ್ಡು ಕೊಟ್ಟಿರ್ತಾರಲ್ಲೆಸ್ಪೆಕ್ಟ್ ತಕ್ಷಣ ಕಟ್ಟಬೇಕಲ್ವಾ

ಆರಾಮಾಗಿದೆ ಇವತ್ತೇ ಬಂದ್ರು ಕೂಡ ವಿಡಿಯೋ ಮಾಡಿ ನನ್ ಕಳ್ಸೋದ್ ಯಾವ್ ದೊಡ್ಡ ಆಫೀಸರ್ ಬರ್ತಾನೋ ಬರ್ಲಿ ಅವನು ನಿಮ್ ದೊಡ್ಡ ಆಫೀಸ್ ಅನ್ನೋದಕ್ಕೆ ಅವ್ನಿಗೆ ಯೋಗ್ಯತೆ ಇದೆ ನಿಮ್ ದುಡ್ಡು ತಿಂದಿರೋದು ಅವನು ಅಲ್ವಾ ಅದಕ್ಕೆ ನೀವೇಂದಿದ್ರೆ ನಾನ್ ನಿಮ್ಮನ್ನು ಬಿಡಲ್ಲ ನಿಮ್ದು ಸುದ್ದಿ ಮಾಡ್ಬಿಡ್ತೀನಿ ಅದೇ ಅದೇ ಏನ್ ಪ್ರಾಬ್ಲಮ್ ಇಲ್ಲ ಸರ್ ನಾವ್ ಇದ್ದಾಗ ಹೇಳ್ತಾ ಇದೀವಿ ಹಾ ಅದಿಕ್ಕೆ ಅದಿಕ್ಕೆ ನೋಡಿ ಹಣ ಕೊಟ್ಟಿದ್ದೆ ಮಾತ್ರಕ್ಕೆ ಮನೆತ್ರ ಬಂದ ತೊಂದ್ರೆ ಕೊಡೋದಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ರೀ ನೀವೇ ನಿಮ್ ಹುಡ್ ಯಾವ ತಿಂದಿರೋದು ತಿನ್ನಿಲ್ಲ ಆಮೇಲೆ ಅವ್ರ ಲೆಕ್ಕ ಕೊಡ್ಲಿ ನಾನು ಅದನ್ನ ಕೇಳ್ತಾರ್ದು ಅಲ್ವಾ first ಅವರು ಲೆಕ್ಕ ಕೊಡ್ಲಿ ಇಲ್ಲ ನೀವೆಲ್ಲ ಸೇರ್ಕೊಂಡು ಅವರಿಗೆ ಹಿಂಸೆ ಕೊಡ್ಬೇಕು ನಂಗೆ ಲೆಕ್ಕ ಕೊಡು ನಾನ್ ದುಡ್ಡು ಕೊಟ್ಟು ಅಂತ ಜಾಸ್ತಿ ಕಟ್ಟಿದ್ದೀನಿ ನಾನು ಲೆಕ್ಕ ಕೊಡು ಬುಕ್ ಬೇಡ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡು ನಡಿ ಬ್ಯಾಂಕ್ ಸ್ಟೇಟ್ಮೆಂಟ್ ನಡಿ ಎಲ್ಲಿಂದ ದುಡ್ಡು ಬಂತು ಎಷ್ಟು ದುಡ್ಡು ಬಂತು ಎಷ್ಟು ಜನ ಸಂಘದಲ್ಲಿ ಇದೀವಿ ಯಾವ ದುಡ್ಡು ಯಾವ ಟ್ರಾನ್ಸಾಕ್ಷನ್ ಹೋಯ್ತು ಅಷ್ಟೇ ನೀವ್ ಹಿಂಸೆ ಹಿಂಸೆ ಕೊಡ್ಬೇಕು ನೀವು ಒಟ್ಟಿಗೆ ಸೇರಲ್ಲ ಏನ್ ಮಾಡ್ತೀರಿ ನೀವ್ ಯಾರು ಸೇರಲ್ಲ ಒಟ್ಟಾಗಿ

ನ್ಯಾಯ ಬೇಕಾಗಿರೋರು ಪ್ರಶ್ನೆ ಮಾಡ್ಲಿ ಆಯ್ತು ಇಲ್ಲ ಎಲ್ಲ ಮೇಲೂ ಕೂಡ ಇವಾಗ ನಿಮ್ದು ಮುಗಿದಿಲ್ವ ಗೊತ್ತಿಲ್ಲ ಗೊತ್ತಿಲ್ಲ ಆದ್ರೂ ಬಂದು ದುಡ್ಡು ಕೊಡಿ ಕೊಡಿ ಅಂತ ಹಿಂಸೆ ಮಾಡ್ತಾ ಇದ್ರಿಂದ ನೀವು ಹಿಂಸೆ ಆಗ್ತಾ ಇದೆ ಅಂದ್ಬಿಟ್ಟು ದುಡ್ಡು ಕಟ್ತಾ ಇದೀರಲ್ಲ ಕೊನೆ ಅಂತ ಕ್ಬಿಟ್ಟಿದ್ರೆ ಕೊನೆ ಇರ್ಬೇಕಲ್ಲ ಏನಾದ್ರೂ ಕೂಡ ಮಾಡಿದ್ರೆ ಮೊಬೈಲ್ ಇದೆಲ್ಲ ರೆಕಾರ್ಡ್ ಮಾಡಿ ಕಳಿಸಿ ಹರಿದಾಡ್ಲಿ ಬುದಿ ಕಲೀಲಿ ಎಷ್ಟು ಲಕ್ಷ ಕೋಟಿ ಇದ್ರೆ ಯಾವ ಏನಂತ ದೊಡ್ಡ ಆಫೀಸರ್ ಅವನು

ಓಕೆ ಸರ್ ಅಂಗರ ನಿಮ್ಗೆ ಕಳಿಸ್ತೀವಿ ಫಿ ವಿಡಿಯೋ ಮಾಡಿ ಅಂಗರ ಹ್ಮ್ ಸರಿ ಹಾ ಏನು ನಿಮ್ಮ ಹೆಸರು ಹಾ ಸರಿ ಸರ್ ಗೋವಿಂದನಂದ ಸರ್ ನಮ್ದು ಯಾವ ಸಂಘ ಅದು ಅದು ಧರ್ಮಕಲಾ ಸಂಘ ಸರ್ ಅದರಲ್ಲಿ ಏನು ಹೆಸರು ಸಂಘಕ್ಕೆ ಏನು ಹೆಸರು ಇದೆ ಆ ಸಂಘಕ್ಕೆ ಶ್ರೀ ಶಕ್ತಿ ಸಂಘ ಅಂತ ಇದೆಯಾ ಸರ್ ಅದು ಹ್ಮ್ ಆಯ್ತು ಯಾರು ತಗೊಂಡಿರೋ ನಿಮ್ಮ ಕಾಕನ ಇಲ್ಲ ಅವ್ರ ಹೆಂಡತಿನಾ ಆ ಅಂದ್ರೆ ಆ ಅವರ ಮಿಸ್ಸೆಸ್ ಮೇಲೆ ತಗೊಂಡಿರೋ ಸರ್ ಅದು ಅವ್ರ ಕಾಕ ನಿಂಗೆ ಮಾಡಿರೋದನ್ನ ಒಂದು ವಿಡಿಯೋ ಮಾಡಿ ಕೈನಲ್ಲಿ ಮೊಬೈಲ್ ಇದೆ ಇವಾಗ ಅದಕ್ಕಿಂತ ದೊಡ್ಡ ಸಾಕ್ಷಿ ಏನಿದೆ ವಿಡಿಯೋ ಮಾಡಿ ಬೇಕಾದ್ರೆ ತೊಂದ್ರೆ ಇದೆ ಅವರು ಕೊಟ್ಟು ಹೋಗ್ತಾರೆ ಕೊಟ್ಟು ಹೋಗೋಕೆ ಹೇಳಿ ಹಾ ಮನೆ ನುಗ್ಗಿ ಬರ್ತಾರೆ ಅಂತ ಅಂದ ಮೇಲೆ ಅವರಿಗೆ ಕತ್ತನ್ ಪಟ್ಟಿ ಎಡೆ ಹೊರಗಡೆ ಎಳ್ಕೊಂಡು ಬನ್ನಿ ಯಾವن ಕೊಟ್ಟಿದು ಮನೆ ಒಳಗಡೆ ನುಗ್ಗಕ ಅವರಿಗೆ ಅದೇ ಅದೇ ಬರ್ತಿದ್ರೆ ಅರ್ಥ ಮಾಡ್ಕೊಳ್ಳಿ ದೊಡ್ಡ ದರೋಡೆಕorr ಅಂತ ನೋಟಿಸ್ ಕಳಿಸಬಹುದಾಗಿತಲ್ಲ ನೀವು ಕಟ್ಟಿಲ್ಲ ಅಪ್ಪ ತಗೊಳ್ಳಿ ನೋಟಿಸ್ ಅಂತ ಕಳಿಸಬಹುದಾಗಿತಲ್ಲ ಅದ ನೋಟಿಸ್ ಕೊಡಲ್ಲ ಅಂದ್ರೆ ನೋಟಿಸ್ ಕೊಡೋ ಅಧಿಕಾರ ನಮಗೆ ಇಲ್ಲ ಅಂತ ಇನ್ನೊಂದು ಒಂದು ಪೇಪರ್ भरಿಸ್ಕೊಡೋಕೆ ಹೇಳಿ ಅವ್ರಿಗೆ ಇನ್ಶೂರೆನ್ಸ್ ಕೂಡ ಕೇಳಿ ಅವರಿಗೆ ಇನ್ಶೂರೆನ್ಸ್ ಬಾಂಡ್ ಏನಾಯ್ತು ಆ ಬಾಂಡ್ ಅಲ್ಲಿ ಮುರ್ಕೋ ಹೋಗು ನಾನು ಕಟ್ಲಿಲ್ಲ ಅಂದ್ರೆ ಶ್ಯೂರಿಟಿ ಬಾಂಡು ಬಾರ್ ಕೊಟ್ಟಿದ್ದು ಬ್ಯಾಂಕ್ ಅವ್ರು ಕೊಟ್ಟಿದ್ರೆ ನೀವು ಶೂರಿಟಿ ಅಂತ ಅಂದ್ಮೇಲೆ ನಿಮ್ಮ ಶ್ಯೂರಿಟಿಗೆ ನಮ್ಮ ಹತ್ರ ಬಾಂಡ್ ಇಸ್ಕೊಂಡಿದ್ದೀನಪ್ಪ ಶ್ಯೂರಿಟಿಗೆ ಕಟ್ಕೋ ಹೋಗು ಅವ್ರು ಬಂದು ವೇಳೆ ಮಾಡಿ ಕಳಿಸಿ ನನಗೆ ಸರಿನಾ ಓಕೆ ಸರ್ ಓಕೆ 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 ಓಕೆ